ನಾನೊಬ್ಬ ತೃತೀಯ ಲಿಂಗಿ, ನಾನೊಬ್ಬ ತೃತೀಯ ಲಿಂಗಿ. ನನ್ನ ಬದುಕು ವಿಚಿತ್ರವಾದದ್ದು, ನನ್ನ ಜೀವನ ವಿಚಿತ್ರವಾದದ್ದು. ನಂದು ಎರಡು ಕನ್ನಡ ಪುಸ್ತಕ ಇದೆ. ಒಂದು ಮಂಜಮ್ಮ ಜೋಗತಿ ಅನ್ನೋದು ಜಾನಪದ ವಿಶ್ವವಿದ್ಯಾಲಯದವರು ಮಾಡಿದ್ದು, ಒಂದು ನಡುವೆ ಸುಳಿವ ಹೆಣ್ಣು ಅಂತ ಮತ್ತೊಂದು ಆ, ಪಲ್ಲವ ಪ್ರಕಾಶನ ಮತ್ತು ಡಾಕ್ಟರ್ ಅರುಣ್ ಜೋಳದ ಕುಡಿಕೆ ಕೂಡ್ಲಿಗೆ ಅವರು ನಿರೂಪಣೆ ಮಾಡಿದಂಥದ್ದು. ಇದು ಎರಡೂ ಕನ್ನಡ ಪುಸ್ತಕ ಕರ್ನಾಟಕದ ಹದಿನಾರು ವಿಶ್ವವಿದ್ಯಾಲಯದಲ್ಲಿ ಬಿ ಎ ಮಕ್ಕಳಿಗೆ ಪಠ್ಯವಾಗಿದೆ. ಇದು ಹದಿನಾರು ವಿಶ್ವವಿದ್ಯಾಲಯದಲ್ಲಿ ಮಕ್ಕಳು ಮಂಜಮ್ಮ ಜೋಗತಿಯ ಸಾಧನೆಯನ್ನ ಓದ್ತಾ ಇದ್ದಾರೆ. ನಾನು ಸಾಧನೆ ಅಂತ ಹೇಳ್ಕೊಳ್ಳಂಗಿಲ್ಲ, ನನ್ನ ಬದುಕು ಅಂತ ಹೇಳ್ಕೊಳ್ತೀನಿ. ನಾನು ಪಟ್ಟಂತ ಕಷ್ಟ, ನಾನು ಅನುಭವಿಸಿದಂತ ನೋವು, ಈಗಿನವ್ರಿಗೆ ಯಾರಿಗೂ ಆ ಕಷ್ಟಗಳಿಲ್ಲ, ಆ ನೋವುಗಳಿಲ್ಲ. ಏನ್ ಹಿಂಗ ಕೈ ಹೊಡೆದು ಬಿಟ್ರೆ ನೂರು, ಇನ್ನೂರು, ಐನೂರು, ಸಾವಿರ ಆ, ತಗೊಂಡ್ಬರ್ತಾರೆ. ನಮಗೆ ಅದೆಲ್ಲ ಇರ್ಲಿಲ್ಲ. ಐದು ಪೈಸಾ ಹತ್ತು ಪೈಸಾ ಇತ್ತು. ನಾನು ಆ, ಕಲಾವಿದೆಯಾಗಿ ವೃತ್ತಿಯನ್ನ ಶುರು ಮಾಡಿದಾಗ ಐದು ಪೈಸಾ ಹತ್ತು ಪೈಸಾ ಇತ್ತು. ಇಡೀ ದಿನ ಅಡ್ಡಾಡಿದ್ರೆ ಭಿಕ್ಷೆ. ನಾವು ಶ್ರುತಿ ಚೌಡಿಕೆಯನ್ನ ಹಾಕೊಂಡು ತಾಳವನ್ನ ಹಿಡ್ಕೊಂಡು ಹಾಡು ಹೇಳ್ಕೊಳ್ತಾ ಕುಣ್ಕಂತ ಅಂಗಡಿ ಅಂಗಡಿಗೆ ಭಿಕ್ಷಾಟನೆಗೆ ಹೋಗ್ತಿದ್ವಿ. ನನ್ನ ಜೀವಮಾನದಲ್ಲಿ ಒಂದು ಸಾರಿ ಹಿಂಗ್ ಚಪ್ಪಾಳೆ ಹೊಡೆದಿಲ್ಲ. ಚಪ್ಪಾಳೆ ಆ- ಆ ಶಬ್ದ ಚಪ್ಪಾಳೆ ಬರೋದೂ ಇಲ್ಲ ನನಗೆ. ಆ ಶಬ್ದದ ಚಪ್ಪಾಳೆ ನನಗೆ ಹೊಡೆಯಕ್ಕೆ ಬರೋದೂ ಇಲ್ಲ. ಇಡೀ ನನ್ನ ತಂಡಕ್ಕೆ ಆ ಚಪ್ಪಾಳೆ ಹೊಡೆಯಕ್ಕೆ ಬರೋದಿಲ್ಲ. ನಾವು ಅವಾಗ ಎಂಟರಿಂದ ಒಂಬತ್ತು ರೂಪಾಯಿ ದುಡಿತಾ ಇದ್ವಿ ಒಬ್ಬೊಬ್ರು. ಎಂಟರಿಂದ ಇಡೀ ದಿನ ಆಗಲೆಲ್ಲ ಓಡಾಡಿದ್ರೆ ಎಂಟರಿಂದ ಒಂಬತ್ತು ರೂಪಾಯಿ ರೊಕ್ಕ ದುಡಿತಿದ್ವಿ. ಅದರಲ್ಲೇ ನಮ್ಮ ಬದುಕನ್ನ ಆ, ಕಟ್ಕೊಂಡವರು. ನನ್ನ ತಂದೆ ತಾಯಿಗೆ ನಾವು ಇಪ್ಪತ್ತೊಂದು ಜನ ಮಕ್ಕಳು, ಇಪ್ಪತ್ತೊಂದು ಜನ ಮಕ್ಕಳು. ಯಾಕಮ್ಮ ಚಪ್ಪಾಳೆ ಹೊಡಿತಿ? ನಮ್ಮ ಅಮ್ಮನಿಗ ನಮ್ಮ ಅಪ್ಪನಿಗ ಅದು ಚಪ್ಪಾಳೆ? ಹಾ, ನಂಗಿದು ಡೌಟ್ ಆಯ್ತು ನೋಡಿ, ಏನ್ ಮಾಡೋಣ. ಎಲ್ಲಿ ಎಲ್ಲರೂ ಅವ್ವಾರಿದ್ದಾರೆ ಇಪ್ಪತ್ತೊಂದು ಅಂದ ತಕ್ಷಣ ಒಬ್ರು ಚಪ್ಪಾಳೆ ಹೊಡೆದ್ರು ಲೇಡಿ. ಅದು ನಮ್ಮ ಅಪ್ಪನಿಗ ನಮ್ಮ ಅಮ್ಮನಿಗಂತ ಒಂದು ಅರ್ಥ ಆಗ್ಲಿಲ್ಲ. ನಮ್ಮಪ್ಪನ ಸಾಹಸಕ್ಕೆ ಚಪ್ಪಾಳೆ ಹೊಡೆದ್ರು ಅಥವಾ ನಮ್ಮಮ್ಮನ ತಾಳ್ಮೆಗೆ ಚಪ್ಪಾಳೆ ಹೊಡೆದ್ರು ಒಂದು ಗೊತ್ತಾಗಿಲ್ಲ. ಹದಿನೇಳು ಜನ ಸತ್ತು ನಾವು ನಾಲ್ಕು ಜನ ಇದ್ದೀವಿ. ನನ್ನ ತಾಯಿ ಅವಳಿ ಜವಳಿ ಮೂರು ಸಾರಿ ಹೆರಿಗೆ ಆಗಿದ್ದಾರೆ. ಮೂರು ಒಂದು ಸಾರಿ ಹೆರಿಗೆ ಆಗಿದ್ದಾರೆ. ವಿಷ್ಣು, ಬ್ರಹ್ಮ, ಮಹೇಶ್ವರ ಅಂತ ಒಂದ್ ಮೂರು ಮಕ್ಕಳಿಗೆ ಹೆಸರಿಟ್ಟಿತ್ತು. ಆಮೇಲೆ ಮೂರು ಹೆರಿಗೆ ಆದ್ಮೇಲೆ ಮತ್ತೆ ನಾಲ್ಕು ಹೊಟ್ಟೆಗೆ ಗರ್ಭಿಣಿ ಇದ್ದಾಗ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೆ, ಶೆಟ್ರೆ ನೀನ್ ಹೆಂಡತಿ ಹೊಟ್ಟೆಗೆ ನಾಲ್ಕು ಅದಾವ ಅಂದ್ರಂತೆ. ನೀನ್ ಹೆಂಡತಿ ಬದುಕೋದಿಲ್ಲ ಈ ಸರಿ ಅಂದಾಗ ಏನ್ ಮಾಡ್ಬೇಕ್ರಿ ಅಂದ್ರೆ, ಆಪರೇಷನ್ ಅಂದ್ರೆ ಮಾಡ್ಸ್ಕೊಳಂಗಿಲ್ರಿ, ಏನಾರು ಸುಳ್ಳು ಹೇಳ್ಬೇಕು, ಇಲ್ಲ ಹೊಟ್ಟೆಗೆ ನೀರು ತುಂಬ್ಯಾವ ಅಂತೇಳಿ ಕರ್ಕಂಬ ನಾ ಡೇಟ್ ಕೊಡ್ತೀನಿ ಅಂತಂದು ನಮ್ಮ ಅಮ್ಮಗೆ ಡೇಟ್ ಕೊಟ್ಟು ಕರ್ಕೊಂಡೋಗಿ ಅವ್ರು ಹೇಳ್ದಾಗ ಹೋಗಿ ಅಬಾರ್ಷನ್ ಮಾಡಿಸಿ ಆಪರೇಷನ್ ಮಾಡಿಸಿದ್ರು. ಮನೆ ಕರ್ಕೊಂಬಂದ ಮೇಲೆ ಹೊಟ್ಟೆ ನೋಡ್ಕೊಂಡಾಳ, ಹೊಲಿಗೆ ಹಾಕ್ಯಾರ. ಅವಾಗೆಲ್ಲ ಆಪರೇಷನ್ ಹೊಟ್ಟೆ ಕೊಯ್ದು ಆಪರೇಷನ್ ಮಾಡ್ತಾ ಇದ್ರು. ಹೊಲಿಗೆ ಹಾಕ್ಬಿಟ್ಟಾರ. ಯಾಕಂದ್ರ ಮಕ್ಕಳಾಗ್ದಂಗೆ ಆಪರೇಷನ್ ಮಾಡಿಸ್ಕೊಂಡ್ ಬಂದೀನಿ ಅಂದ್ರೆ. ನಮ್ಮಮ್ಮ ಹೊರಗ್ ಬಂದು ಅಂಗಳದ ಕುತ್ಕೊಂಡು ಲಬ್ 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 ಬಾಯಿ ಹೊಡ್ಕೊಳಕತ್ತಿದ್ಲಂತೆ. ಅಕ್ಕಪಕ್ಕದಲ್ಲಿ ಬಂದು, ಜಯಮ್ಮ ಯಾಕೆ ಬಾಯಿ ಹೊಡ್ಕಂತಿ ಅಂದ್ರೆ, ಇಲ್ಲವ್ವ ನನಗೆ ಮಕ್ಕಳಾಗದಂಗ ಆಪರೇಷನ್ ಮಾಡ್ಸ್ಕೊಂಬ ನಾನು ಈ ಮನುಷ್ಯ ಕರ್ಕೊಂಡೋಗಿ ನಾನಿನ್ನೂ ಅಡಿತಿದ್ದೆ ಅಂದ್ಲಂತೆ. ಇಪ್ಪತ್ತೊಂದು ಆದ್ರೂ ನಮ್ಮಮ್ಮ ಇನ್ನೂ ಅಡಿತಿದ್ದೆ ಅಂದ್ಲಂತೆ. ಈಗಿನ ಹೆಣ್ಮಕ್ಳು ಎಲ್ರಿ ಒಂದು ತಪ್ಪಿದ್ರೆ ಎರಡು ತಿಂಗಳಾಗಿರುತ್ತೆ, ಡಾಕ್ಟರ್ ಹತ್ರ ಹೋಗ್ತಾರೆ, ಪ್ರೆಗ್ನೆನ್ಸಿ ಇದೆಯಮ್ಮ ಅಂತ ಹೇಳ್ತಾರೆ. ಆಯ್ತು ರೀ ಅಂತಾರೆ. ಬೆಡ್ ರೆಸ್ಟ್ ಮಾಡ್ಬೇಕು ನೀನು ಅಂತ ಹೇಳ್ತಾರೆ. ಬೆಡ್ ರೆಸ್ಟ್, ಕಸ ಹೊಡಿಬಾರ್ದು, ಒಂದು ತುಂಬಿದ ಚರಿಗೆ ಚೊಂಬು ನೀರು ಎತ್ತಬಾರ್ದು, ಏನೇನು ಕೆಲಸ ಮಾಡಬಾರದು ಅಂತ ಡಾಕ್ಟರ್ ಹಂಗೆ ಹೇಳ್ಬಿಡ್ತಾರಲ್ಲ. ಈ ಹೆಣ್ಮಕ್ಳು ಹಿಂಗ್ ಓಡಾಡ್ತಾರೆ. ಏನದು ಉದುರೋಗಲ್ಲ ಅದು? ಆ ಗಿಡಕ್ಕೆ ಮ- ಮರಕ್ಕೆ ಬಳ್ಳಿ ಬಾರವೆ, ಬಳ್ಳಿಗೆ ಕಾಯಿ ಬಾರವೆ. ಆ ಹಂಗೆ ಕೆಳಗೊಂದು ಮ್ಯಾಗೊಂದು ಕೈ ಇಟ್ಕೊಂಡು ಓಡಾಡ್ತಾವ ಈಗಿನ ಹೆಣ್ಮಕ್ಳು. ಆ ಒಂದ್ ಹಿಂಗ್ ಬೊಗ್ಗಂಗಿಲ್ಲ, ಹಿಂಗ ಇತ್ತಾಗ ಹಿಂಗ ಅಲ್ಲಾಡಂಗಿಲ್ಲ, ಹಿಂಗ ಅಲ್ಲಾಡಂಗಿಲ್ಲ, ತುಂಬಿದ ತೇರು ಹೋದಂಗೆ ಹೋಗ್ತಾ ಇರ್ತಾರೆ. ಮೆಲ್ಲಕ್ಕೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಮೆಲ್ಲಕ್ಕೆ ತುಂಬಿದ ತೇರು ಹೋದಂಗೆ ಹೋಗ್ತಾರೆ. ನಮ್ ತಾಯಾರೆಲ್ರಿ ಬಚ್ಚಲ್ದಾಗ ಹೆರಿಗೆ ಆಗ್ಬಿಟ್ಟಾರ. ನಮ್ ತಾಯಾರು ಯೂರಿನ್ ಮಾಡಕಂತ ಹೋಗಿ ಬಚ್ಚಲ್ದಾಗ ಕೂಸ್ ಬಿದ್ದಾಗ, ಅಯ್ಯೋ ನಮ್ಮ ಅಣ್ಣ ಅಣ್ಣರಿಗೆ ಯಾರಿಗಾರು ಹೇಳ್ತಿದ್ದ, ಹೋಯ್ ಹೋಗ್ರಿ ಪಾಪ ಊಟಕ್ಕೆ ಕರ್ಕೊಂಬೋಗ್ರಿ ಸೂಲಿಗಿತ್ತಿನ ಅವ್ರನ್ನ ಕರ್ಕೊಂಬೋಗ್ರಿ ಅಂತ. ಹೆಣ್ಮಕ್ಳು ಅವಾಗ ಹಂಗಿರ್ತಿದ್ರು. ಇವಾಗಿನ ಹೆಣ್ಮಕ್ಳು ಏನ್ ಹೆಣ್ಮಕ್ಳು, ಅವಾಗಿನ ಹೆಣ್ಮಕ್ಳು ಏನ್ ಹೆಣ್ಮಕ್ಳು, ತರಕಾರಿ ಚೆನ್ನಾಗಿ ತಿಂತಿದ್ರು, ಚೆನ್ನಾಗಿ ಕೆಲಸ ಮಾಡ್ತಿದ್ರು, ಆ ಯಾವುದಕ್ಕೂ ಹೆದರ್ತಿದ್ದಿಲ್ಲ. ಇವಾಗಿನವರಲ್ಲಿ ಚೆನ್ನಾಗಿ ಜಗಳ ಮಾಡಂದ್ರೆ ಅತ್ತೆ ಮಾವನ ಕೂಟ ಜಗಳ ಮಾಡ್ತಾರೆ, ಗಂಡನ ಕೂಟ ಜಗಳ ಮಾಡ್ತಾರೆ. ಆ ಊಟಕ್ಕೆ ಏನಾದ್ರೂ ತಟ್ಟೆಗೆ ಹಾಕಿ ಕೊಟ್ರೆ ಎಲ್ಲ ತರಕಾರಿ ಎತ್ತಿಡ್ತಾರೆ, ಕರಿಬೇವು ಎತ್ತಿಡ್ತಾರೆ, ಮೆಣಸಿನಕಾಯಿ ಎತ್ತಿಡ್ತಾರೆ. ಆಮೇಲೆ ಆ ಊಟಕ್ಕೆ ಬಡಿಸೋರಿಗೆ ಹೇಳ್ತಾರೆ, ತಿಳಿ ಹಾಕಿ ಮೇಗಳದು, ತಿಳಿ ಹಾಕಿ ಸ್ವಲ್ಪ ಹಾಕಿ ಅಂತ. ತಿಳಿ ಸಾರು ತಿನ್ನೋರ್ಗೆ ನೆಕ್ಸ್ಟ್ ಸೊಂಟ ಗಟ್ಟಿ ಬರಬಹುದು. ಆ ಈಗಿನ ಗಂಡಸರು ಗಂಡು ಹುಡುಗರು ಪ್ಯಾಂಟ್ ಉಟ್ಕಂತಾರ. ನಮ್ಮಪ್ಪ ಒಳಗ ಡ್ರಾಯರ್ ಲಾಡಿದ್ ಕಟ್ಕೊಂಡು ಬಿಮ್ಮನಾಗ ಬಿಕ್ಕೊಂಡು ಅದ್ರ ಮೇಲೆ ಪ್ಯಾಂಟ್ ಹಾಕೊಂಡು ಆ ಬೆಲ್ಟ್ ಹಾಕೊಂಡು ಟೈಟ್ ಆಗಿ ಕಟ್ಕೊಂತಿದ್ದೆ ನಮ್ಮಪ್ಪ. ಆ ಗಂಡು ಮಕ್ಳು ಸೊಂಟ ಗಟ್ಟಿ ಇರ್ತೈತೆ ಅಂತೆ. ಈಗಿನ ಗಂಡು ಮಕ್ಳು ನೋಡ್ಬೇಕು, ಮುಂದೆ ಹಿಂಗ್ ಬಗ್ಗಿದ್ರಂದ್ರೆ ಹಿಂದೆ ಹಿಂದೆ ಅರ್ಧ ಸೀಟ್ ಕಾಣ್ತಿರ್ತೈತೆ ಅವ್ರದ್ದು, ಹಿಂದೆ ಅರ್ಧ ಸೀಟ್ ಕಾಣ್ತಿರ್ತೈತಿ. ಏನ ಬಂತು ನಡುವಿಗೆ ಬಿಕ್ಕಟ್ಟೆ ಇಲ್ಲ. ಅವಾಗ್ನವ್ರು ಅಷ್ಟು ಗಟ್ಟಿ ಇದ್ದಿದ್ರು, ಅಷ್ಟಷ್ಟು ಮಕ್ಕಳು ನಡೀತಿದ್ದಿದ್ರು. ಆಯ್ತು, ಅದು ಬಿಟ್ಟಾಕ್ಬಿಡೋಣ ಸಾಕು. ನನಗೆ ಮಂಜಮ್ಮ ಜೋಗತಿಯಾಗಿ ಬಂದಿದ್ದೀನಿ. ನನಗೆ ಪದ್ಮಶ್ರೀ ಬಂತು. ನಾನು ಭಾರತ ದೇಶದಲ್ಲಿ ಮೊಟ್ಟ ಮೊದಲಿಗೆ ನಾನೊಬ್ಬ ಟ್ರಾನ್ಸ್ಜೆಂಡರ್ ಪ್ರೆಸಿಡೆಂಟ್ ಆದೆ ಅಂತ ಅಲ್ಲ, ನಾನೊಬ್ಬ ಮನುಷ್ಯಳು, ನಾನೊಬ್ಬ ಮಾನವೀಯತೆಯನ್ನು ಹೊಂದಿದವಳು, ಒಬ್ಬ ಜಾನಪದ ಕಲಾವಿದೆ ಮಂಜಮ್ಮ ಜೋಗತಿ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಇಷ್ಟ ಆಗ್ತಾ ಇದೆ. ಆ, ಅದೇನೋ ನನ್ನ ಕಲೆ ಇತ್ತು, ನಾನೇನೋ ಮಾಡಿದೆ, ನನ್ನ ಕಲೆಗೆ ಅದಿಷ್ಟು ಗೌರವಗಳೆಲ್ಲ ಸಿಕ್ಕು. ನನಗೆ ಆ ಗೌರವಗಳು ನನಗೆ ಯಾವಕ್ಕೂ ಲೆಕ್ಕಕ್ಕೆ ಇಲ್ಲ. ನಾನು ನಾನಾಗಿರೋದಕ್ಕೆ ಇಷ್ಟಪಡ್ತೀನಿ, ಮಂಜಮ್ಮ ಮಂಜಮ್ಮನಾಗಿರೋದಕ್ಕೆ ಇಷ್ಟಪಡ್ತೀನಿ. ಇವತ್ತೊಂದು ಸದಸ್ಯರಾದ್ರೆ, ಗ್ರಾಮ ಪಂಚಾಯತಿಯ ಸದಸ್ಯರಾದ್ರೆ ಮನೇಲಿ ಇದ್ರೂ ಸಹ ಅವ್ರು ಊಟ ಮಾಡ್ತಾ ಇದ್ದಾರೆ, ಅವ್ರು ಮಲಗಿದ್ದಾರೆ, ಅವ್ರು ಸ್ನಾನ ಮಾಡ್ತಾ ಇದ್ದಾರೆ, ಆಮೇಲೆ ಬರ್ರಿ, ಬೆಳಗ್ಗೆ ಬರ್ರಿ, ಮಧ್ಯಾಹ್ನ ಬರ್ರಿ, ಸಂಜೆ ಬರ್ರಿ ಅಂತ ಓಡಾಡ್ತಾ ಇರ್ತಾರೆ. ಆದ್ರೆ ನನಗೆ ಆ ಭಾವನೆಗಳು ಯಾವೂ ಇಲ್ಲ, ಅವ್ಯಾವು ನನ್ನ ಹತ್ರಕ್ಕೆ ಬರೋದಿಲ್ಲ. ನಾನು ಅದರಿಂದ ತುಂಬಾ ದೂರ ಇರ್ತೀನಿ, ತುಂಬಾ ದೂರ ಇರ್ತೀನಿ. ನಾನು ಕನಿಷ್ಠ ಅಂಗನವಾಡಿ ಶಾಲೆಯಿಂದ ದೆಹಲಿಯ ಪಾರ್ಲಿಮೆಂಟ್ ವರೆಗೆ ಹೋಗಿದ್ದೀನಿ. ಅಂಗನವಾಡಿ ಶಾಲೆಯಿಂದ ದೆಹಲಿ ಪಾರ್ಲಿಮೆಂಟ್ ವರೆಗೆ ಹೋಗಿ ಕಾರ್ಯಕ್ರಮಗಳನ್ನ ಕೊಟ್ಟು ಬಂದಿದ್ದೀನಿ, ಕಾರ್ಯಕ್ರಮಗಳನ್ನ ಕೊಟ್ಟು ಬಂದಿದ್ದೀನಿ. ಇವತ್ತು ಜೆ ಸಿ ಐ ಮಾಡಿರ್ತಕ್ಕಂಥ ಕೆಲಸಗಳನ್ನ ನೋಡಿ ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತದೆ. ಎಲ್ಲರೂ ನಮ್ಮ ಅಭಿಲಾಷ್ ಅವರನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಇವತ್ತು ಅದೇನು ಹಾರ ಕೊರಳಲ್ಲಿ ಹಾಕೊಂಡಿದಾರಲ್ಲ, ಆ ಹಾರಕ್ಕೆ ಒಂದು ಗೌರವ ಸಿಕ್ತು ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ಜನಗಳನ್ನ ಹಿಡಿದು ಅವರು ಎಲ್ಲರೂ ನಿಮ್ಮನ್ನ ಕೊಂಡಾಡುವಾಗೆ, ಈಗ ಓಟ್ ಹಾಕೋಕೆ ಬಂದವ್ರಿಗೆ, ಓಟ್ ಹಾಕ್ಸ್ಕೊಳ್ಳೋರು ಬಂದವ್ರು ಸಾವಿರ ರೂಪಾಯಿ ಕೊಡ್ತಾರೆ, ಓಟ್ ಹಾಕ್ರಿಂದ ಅವ್ರಿಗೆ ಓಟ್ ಹಾಕ್ಬಿಡ್ತಾರೆ. ನೀವು ಯಾವ್ದು ದುಡ್ಡು ಕೊಡದೇನೆ, ಏನು ಮಾಡದೇನೆ ಇಷ್ಟು ಜನಗಳ ಹೃದಯವನ್ನ ಕದ್ದಿದ್ದೀರಲ್ಲ, ದೇವರು ನಿಮಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗ್ತದೆ. ಯಾವಾಗ್ಲೂ ಹಸನ್ಮುಖಿಯಾಗಿ ನಗ್ನಗತ ಇರ್ರಿ, ಏನೇ ಕಷ್ಟ ಬಂದ್ರು ಎದೆ ಗುಂದದೆಯೇ ಮುನ್ನುಗ್ರಿ. ಆ ದೇವರು ನೀವು ಮಾಡ್ತಕ್ಕಂಥ ಕೆಲಸ ನಿಮ್ಮ ಬೆನ್ನಿಂದ ಇದ್ದು ನಿಮ್ಮನ್ನ ಮುಂದಕ್ಕೆ ಪುಷ್ ಮಾಡುತ್ತೆ, ತಳ್ಳುತ್ತೆ ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ನಮ್ಮ ಮುಂದಾಳತ್ವದಲ್ಲಿ ಇಂಥ ಒಂದು ಅಭೂತಪೂರ್ವ ಆ ಸಮ್ಮೇಳನ, ವಲಯ ಮಟ್ಟದ ಸಮ್ಮೇಳನ ಅಂದ್ರೆ ಸುಮ್ಮನೆ ಅಲ್ಲ. ಇಷ್ಟು ಜನಗಳನ್ನೆಲ್ಲ ಸೇರಿಸಿ, ಇಷ್ಟು ಜನಗಳನ್ನ ಹತೋಟಿಯಲ್ಲಿ ಹಿಡ್ಕೊಂಡು ಇವರ ಮೆದುಳನ್ನೆಲ್ಲ ಚೆನ್ನಾಗಿ ಫ್ರೆಶ್ ಮಾಡಿ ಅವರನ್ನು ಇಲ್ಲಿ ಬರೋ ತರ ಮಾಡಿದಾರಲ್ಲ ಇವರಿಬ್ರು ಮಹನೀಯರು, ಅವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ಹೊಡೆಯೋಣ, ಅವರಿಗೆ ಜೋರಾದ ಚಪ್ಪಾಳೆ ಹೊಡೆಯೋಣ. ಯಾಕಪ್ಪ ಅಂದ್ರೆ ಮೊದಲನೇ ವರ್ಷ ಯಾರು ವಲಯ ಅಧ್ಯಕ್ಷರಾಗಿದ್ರು, ಅವರು ಯಾವ ರೀತಿ ತಳಪಾಯವನ್ನ ಹಾಕಿ ಹೋಗಿದ್ರು, ಆ ತಳಪಾಯವಾದ ಮೇಲೆ ಕಟ್ಟಡವನ್ನ ಎಷ್ಟು ಭದ್ರವಾಗಿ ಕಟ್ಟಿದ್ರು, ಆ ಕಟ್ಟುತ್ತಾ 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 ಬಿಲ್ಡಿಂಗ್ ಯಾವ ರೀತಿ ಎತ್ತರ ಹೋಗ್ತಾ ಇದೆಯೋ, ಕೆಳಗಡೆ ಪಾಯ ಗಟ್ಟಿಯಾಗಿದ್ರೆ ಮೇಲಿನ ಬಿಲ್ಡಿಂಗ್ ಗಟ್ಟಿಯಾಗಿರುತ್ತೆ. ಮೊದಲನೇ ವಲಯ ಅಧ್ಯಕ್ಷರು ಒಳ್ಳೆಯ ಕೆಲಸಗಳನ್ನ ಮಾಡಿ ಪಾಯವನ್ನ ಹಾಕಿದ್ದಾರೆ. ಮಧ್ಯದಲ್ಲಿ ಎಲ್ಲೋ ಒಂದ್ ಸ್ವಲ್ಪ ಬಿರುಕು ಬಿಟ್ಟು ಅಲ್ಲಾಡಿದೆ, ಭೂಕಂಪ ಆದಂಗಾಗಿ ಮಧ್ಯದ ವರ್ಷಗಳಲ್ಲಿ ಎಲ್ಲೋ ಅಲ್ಲಾಡಿದೆ. ಸಚಿವರು ಹೇಳಿದಾಗೆ ಎಲ್ಲೋ ಮಧ್ಯದಲ್ಲಿ ಒಂದ್ ಸ್ವಲ್ಪ ಅಡಚಣೆಗಳು ಅಥವಾ ವೈಮನಸ್ಸುಗಳು ಅಥವಾ ಏನೋ ಕಾರಣದಿಂದ ಮಧ್ಯದಲ್ಲಿ ಸ್ವಲ್ಪ ಕಾರ್ಯ ಸ್ಥಗಿತವಾಗಿರ್ಬೋದು. ಆದ್ರೆ ಈಗಿನ ಯುವಕರೇನೆಲ್ಲ ಇದಾರಲ್ಲ, ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಕೂತಿದ್ದಾರೆ. ಒಬ್ಬೊಬ್ಬರ ಮಖದಲ್ಲಿ ಒಂದೊಂದು ಕಳೆ ಇದೆ, ಒಬ್ಬೊಬ್ಬರ ನಗು ಒಂದೊಂದು ಕಥೆಯನ್ನ ಹೇಳುತ್ತೆ. ಈಗ ಅವ್ರನ್ನ ಬಿಟ್ರೆ ಗಂಟೆಗಟ್ಟಲೆ ಮಾತಾಡೋಂಗಿದ್ದಾರೆ ಅವರೆಲ್ಲರೂ, ಗಂಟೆಗಟ್ಟಲೆ ಮಾತಾಡೋಂಗಿದ್ದಾರೆ. ಎಷ್ಟು ನಗು, ಎಷ್ಟು ಗೆಲುವು, ಇಷ್ಟು ಹೊತ್ತಾದ್ರೂ ಎಲ್ಲರ ಮಾತುಗಳನ್ನ ಕೇಳ್ಕೊಂತ ಎಷ್ಟು ನಗುಮುಖದಿಂದ ಕುಂತಿದ್ದಾರೆ. ನಿಮಗೆ ಮತ್ತೊಮ್ಮೆ ಸೆಲ್ಯೂಟ್ ಹೊಡೆಯೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಬಿಟ್ಟಿ ಅಂತ ಆರ್ಯ ವೈಶ್ಯ ಕುಲದಲ್ಲಿ ಬಂದವಳು. ನನ್ನ ಜಾತಿ ಅಂದ್ರೆ ಇಷ್ಟ ಇಲ್ಲ, ಮತ್ತೆ ಶೆಟ್ಟಿ ಶೆಟ್ಟಿ ಅಂದ್ರೆ ಮಂಗಳೂರು ಶೆಟ್ಟಿ ಅನ್ಕೊಂಡ್ಬಿಟ್ಟಿರಂತ ನಾನು ಆರ್ಯವೈಶ್ಯ ಕುಲದವರು ಅಂತ ಹೇಳಕತ್ತಿದ್ದೀನಿ. ಆ, ಹಂಗಾಗಿ ನನಗೆ ಒಂದರಿಂದ ಏಳನೇ ತರಗತಿ ತರಗ ತರಗತಿ ತನಕ ನಿಧಾನವಾಗಿ ನಾನು ಎಲ್ಲರಂತೆ ಓದಿದೆ. ಏಳು ಎಂಟಕ್ಕೆ ಬಂದಾಗ ನನ್ನ ಮನಸ್ಸಿನ ಭಾವನೆಗಳು ಬದಲಾದವು, ಅಲ್ಲಿ ಒಡೆಯೋದಕ್ಕೆ ಬಡಿಯೋದಕ್ಕೆ ಶುರುವಾದವು. ಆಮೇಲೆ ಅದರಲ್ಲೇ ಕಣ ವಿದ್ಯಾಭ್ಯಾಸ ಎಸ್ ಎಸ್ ಎಲ್ ಸಿ ತನಕ ಮಾಡಿ ಎಸ್ ಎಲ್ ಸಿ ಫೇಲ್ ಆದೆ. ನಮ್ಮ ಜನಾಂಗಕ್ಕೆ ಇಷ್ಟೇ ಸಾಕು ವ್ಯವಹಾರಕ್ಕೆ ಅಂತ ಕರ್ಕೊಂಡೋಗಿ ಬಳ್ಳಾರಿ ಹತ್ರ, ನಮ್ಮ ತಂದೆ ದಾವಣಗೆರೆ ಹತ್ರ ಕುಕ್ಕುವಾಡದಲ್ಲಿ ಫ್ಯಾಕ್ಟ್ರಿ ಕೆಲಸ ಮಾಡ್ತಾ ಇದ್ರು. ಅಲ್ಲಿಂದ ಕರ್ಕೊಂಡೋಗಿ ಕಲ್ಕಂಬದಲ್ಲಿ ಕುರುಗೋಡಲ್ಲಿ ಇಟ್ಟು ನನಗೆ ಹೋಟ್ಲ್ ಇಟ್ಕೊಟ್ರು. ಹೋಟ್ಲ್ ಲಾಸ್ ಮಾಡಿದೆ, ಸೈಕಲ್ ಶಾಪ್ ಲಾಸ್ ಮಾಡಿದೆ, ಎಲ್ಲ ಲಾಸ್ ಮಾಡಿ ಗಂಡಸರಿಗೆಲ್ಲ ಉದ್ರಿ ಕೊಟ್ಟು ಬಿಡೋದು, ಆರಾಮಾಗಿ ಕುತ್ಕೊಂಡ್ಬಿಡೋದು. ಜಬರ್ದಸ್ತ್ ಮಾಡಿ ಕೇಳ್ತಿದ್ದಿಲ್ಲ, ಕೇಳಿದ್ರೆ ಕೊಡ್ತಿಲ್ಲೇ ಬೆಳಿ ಕೊಡ್ತಿರ್ಲೇ ಶೆಟ್ಟಿ ಅಂದ್ಬಿಡೋರು ಜನ. ಹಂಗಾಗಿ ಎಲ್ಲ ಲಾಸ್ ಆಯ್ತು. ಆಮೇಲೆ ಪಿಗ್ಮಿ ಕಲೆಕ್ಷನ್ಗೆ ಕಳಿಸಿದೆ. ನಮ್ಮ ಅಣ್ಣ ಪಿಗ್ಮಿ ಮಾಡ್ತಿದ್ದೆ. ಮನೆಗೆ ಬರೋದು, ಲುಂಗಿ ಉಟ್ಕೊಳ್ಳೋದು, ಮೇಲೆ ಟವಲ್ ಹಾಕೊಳ್ಳೋದು, ಕುಂಕುಮ ಹಚ್ಕೊಳ್ಳೋದು, ಸ್ನೋ ಪೌಡರ್ ಹಚ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ಕೊಂತ ಭಾಳ ಇದಾಯ್ತು. ಅವಾಗ ಮತ್ತೆ ನಮ್ಮ ಅಣ್ಣ ನಮ್ಮ ಅಪ್ಪರ ಮನೆ ಹತ್ರ ಕಳಿಸಿದ ಕುಕ್ವಾಡಕ್ಕೆ. ಅಲ್ಲಿ ಕಳಿಸಿದಾಗ ಅಲ್ಲಿ ನನ್ನ ತಂದೆ ತಾಯಿ ಡಾಕ್ಟರ್ ಹತ್ರ ತೋರಿಸಿದ್ರು, ಸ್ವಾಮೀಜಿಯವ್ರ ಹತ್ರ ತೋರಿಸಿದ್ರು, ಎಲ್ಲೋದ್ರೂ ಸರಿ ಹೋಗ್ಲಿಲ್ಲ. ಅವಾಗ ಮತ್ತೆ ಎಂಬತ್ತೈದರಲ್ಲಿ ನನಗೆ ಜೋಗತಿ ದೀಕ್ಷೆಯನ್ನ, ಎಲ್ಲಮ್ಮನ ಹುಲಿಗೆಮ್ಮನ ಮುತ್ತನ್ನ, ಆ ಹೊಸಪೇಟೆ ಹತ್ರ ಇರ್ತಕ್ಕಂಥ ತುಂಗಭದ್ರಾ ಡ್ಯಾಮ್ನ ಹತ್ರ ಇರ್ತಕ್ಕಂಥ ಹುಲಿಗೆಯಲ್ಲಿ ಹುಲಿಗೆಯ ದೇವಿಯನ್ನ ಮುತ್ತು ಕಟ್ಟಿಸಿ ಜೋಗತಿ ಮಾಡಿ ಮನೆ ಕರ್ಕೊಂಡೋದ್ರು. ಮನೆ ಕರ್ಕೊಂಡೋದ್ರೆ ಅವ್ರು ಯಾರು ಸೇರ್ಲೇ ಇಲ್ಲ. ಸೇರ್ಲಿಲ್ಲ ಅಂತ ಅವ್ರು ಸೇರಿಲ್ಲ ಅಂದ್ರೆ ನಾನು ಬದುಕಬಾರ್ದು ಅಂತೇಳಿ ವಿಷವನ್ನ ಕುಡಿದೆ. ವಿಷವನ್ನ ಕುಡಿದು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು. ಅಡ್ಮಿಟ್ ಮಾಡಿದ್ಮೇಲೆ ಹದಿನೈದು ದಿವಸ ಜೊತೆಗಿದ್ರು. ಆಮೇಲೆ ಮತ್ತೆ ಯಾರೂ ಇರ್ಲಿಲ್ಲ. ಆಮೇಲೆ ಮತ್ತೆ ಡಿಸ್ಚಾರ್ಜ್ ಆದ್ಮೇಲೆ ಮನೆಗೆ ಹೋದೆ, ಸೇರ್ಲಿಲ್ಲ. ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ಮಾತಾಡ್ಕೊಂಡು ನನ್ನನ್ನ ಹೊರಗೆ ಹಾಕಿದ್ರು. ಆಮೇಲೆ ಎಲ್ಲೋ ದಾವಣಗೆರೆಗೆ ಹೋದೆ, ಎಲ್ಲೋ ಭಿಕ್ಷೆ ಬೇಡದೆ, ಎಲ್ಲೋ ಏನೋ ತೊಂದರೆಗಳನ್ನ ಅನುಭವಿಸಿದೆ. ಅಲ್ಲಿಂದ ಮತ್ತೆ ಹೊಸಪೇಟೆ ಹುಲಿಗಿ ಜಾತ್ರೆಗೆ ಹೋದೆ ವರ್ಷ ಆದ್ಮೇಲೆ. ಅಲ್ಲಿಗೆ ಹೋಗಿ ಅಲ್ಲಿಂದ ಒಂದು ತಿಂಗಳ ತನಕ ಜಾತ್ರೆಯಲ್ಲಿ ಭಿಕ್ಷೆ ಬೇಡಿ, ಆ ನಂತರ ಚಿಲಕನಟ್ಟಿ ಅಂತ ಬರುತ್ತೆ ಕೂಡ್ಲಿಗಿ ಹತ್ರ, ಅಲ್ಲಿ ಹೋಗಿ ನಮ್ಮ ಸಂಬಂಧಿಕರಿದ್ರು ಸೀರೆ ಕೊಡಿಸ್ತೀನಿ ಅಂದ್ರೆ ಅಲ್ಲಿಗೆ ಹೋದೆ. ಅವರು ಸೀರೆ ತರಲಿಲ್ಲ, ಜಾಕೆಟ್ ತರಲಿಲ್ಲ, ನನ್ನ ಹತ್ರ ಜಗಳ ಮಾಡಿದ್ರು. ಒಂದು ಮೂರು ದಿನ ಉಪವಾಸ ಇದ್ದು ಅಲ್ಲೊಂದು ಲಿಂಗಾಯತರು ಮನೆ ಇತ್ತು, ಅವ್ರ ಮನೆಗೆ ಅವತ್ತು ಊಟ ಮಾಡಿದೆ. ಆಮೇಲೆ ಅವ್ರ ಮನೆಗೆ ಜಾಸ್ತಿ ಇರೋದಕ್ಕೆ ಹೋಗೋದಕ್ಕೆ ಬರೋದಕ್ಕೆ ಶುರು ಮಾಡಿದೆ. ಅವ್ರ ಮನೆಗೆ ಎಷ್ಟು ದಿವಸ ಇರ್ಬೇಕಂತ ಮತ್ತೆ ಐವತ್ತು ರೂಪಾಯಿ ಮನೆ ಬಾಡಿಗೆ ಮಾಡ್ಕೊಂಡು ಅಲ್ಲಿ ಮನೆ ಬಾಡಿಗೆ ಮಾಡ್ಕೊಂಡಿದ್ದೆ. ಬದುಕಬೇಕಲ್ಲ, ನನಗೆ ಕೈ ಹೊಡೆಯಕ್ಕೆ ಇಷ್ಟ ಇಲ್ಲ, ಬಾಂಬೆಗೋ ಬೆಂಗಳೂರಿಗೋ ಡೆಲ್ಲಿಗೆ ಹೋಗೋದಕ್ಕೆ ಇಷ್ಟ ಇಲ್ಲ, ಏನಾದ್ರೂ ಮಾಡಿ ಬದುಕಬೇಕಲ್ಲ ಅಂತ ಐದು ಕೆ ಜಿ ಇಡ್ಲಿಯನ್ನ ಮಾಡಿ ಚಟ್ನಿಯನ್ನ ಮಾಡಿ ಪುಟ್ಟಿ ಒಳಗೆ ಇಡ್ಲಿ ತುಂಬಿಕೊಂಡು ಬಾಕ್ಸ್ ಒಳಗೆ ಚಟ್ನಿ ತುಂಬಿಕೊಂಡು ದಿನ ಬೆಳಗ್ಗೆ ಆರೂವರೆ ಏಳು ಗಂಟೆ ಅನ್ನೋಷ್ಟೊತ್ತಿಗೆ ಹಳ್ಳಿ ಒಳಗೋಗಿ ಇಡ್ಲಿ ಚಟ್ನಿ ಮಾಡ್ಕೊಂಡ್ ಬರ್ತಿದ್ದೆ. ಹಳ್ಳಿ ಒಳಗೋಗಿ ಇಡ್ಲಿ ಚಟ್ನಿ ಮಾಡ್ಕೊಂಡ್ ಬರ್ತಿದ್ದೆ. ಸಂಜೆ ಐದು ಆರು ಏಳು ಮೂರು ಕ್ಲಾಸಿಗೆ ಟ್ಯೂಷನ್ ಅನ್ನ ಹೇಳ್ಕೊಡ್ತಿದ್ದೆ. ನಾನು ಎಲ್ಲರಂತ ಆಗಬಾರದು ಅಂತ ಆ ಟ್ಯೂಷನ್ ಅನ್ನ ಹೇಳ್ಕೊಡ್ತಿದ್ರೆ ತರಕಾರಿ ಯಾರೋ ಕೊಡ್ತಿದ್ರು, ಅಕ್ಕಿ ಯಾರೋ ಕೊಡ್ತಿದ್ರು, ಜೋಳ ಯಾರೋ ಕೊಡ್ತಿದ್ರು, ಹಂಗೆ ಬದುಕನ್ನ ಕಟ್ಕೊಂಡು ನಾನು ಐದು ರೂಪ ಒಂದ್ ರೂಪಾಯಿಗೆ ನಾಲ್ಕು ಇಡ್ಲಿಯನ್ನ ಮಾರಿದ್ದೀನಿ. ಒಂದ್ ರೂಪಾಯಿಗೆ ನಾಲ್ಕು ಇಡ್ಲಿನ. ಅದೇ ನಾನು ಇಪ್ಪತ್ತೊಂದನೇ ಇಸ್ವಿಗೆ ಪದ್ಮಶ್ರೀ ತಗೊಳ್ಳೋದಿಕ್ಕೆ ಏರ್ಪೋರ್ಟಿಗೆ ಹೋದಾಗ ಇನ್ನೂರ ಹದಿನೆಂಟು ರೂಪಾಯಿ ಕೊಟ್ಟು ಮೂರು ಇಡ್ಲಿಯನ್ನ ತಿಂದಿದ್ದೀನಿ, ಮೂರು ಇಡ್ಲಿಯನ್ನ ತಿಂದಿದ್ದೀನಿ. ಒಂದ್ ರೂಪಾಯಿಗೆ ಇಡ್ಲಿ ನಾಲ್ಕು ಮಾರಿದವಳು ನಾನೇ, ಇನ್ನೂರ ಹದಿನೆಂಟು ರೂಪಾಯಿಗೆ ಮೂರು ಇಡ್ಲಿ ತಂದವಳು ನಾನೇ. ಅದಕ್ಕೆ ಬದುಕು ಯಾರಿಗೂ ಶಾಶ್ವತವಲ್ಲ, ಬದುಕು ಯಾರಿಗೂ ಶಾಶ್ವತವಲ್ಲ. ಇವತ್ತು ಆ ಮುಂದಿನ ಒಂದ್ ಎರಡು ಮೂರು ಲೈನ್ ಬಿಟ್ಟು ಅಲ್ಲಿರೋರು ಇಲ್ಲಿಗೆ ಬರ್ಬೋದು, ಇಲ್ಲಿರೋರು ಅಲ್ಲಿಗೆ ಹೋಗ್ಬೋದು. ಏನಂತೀರ? ಹಾ, ಇದು ಯಾರಿಗೂ ಶಾಶ್ವತವಲ್ಲ. ಒಂದ್ ರೂಪಾಯಿ ಇಡ್ಲಿ ನಾಲ್ಕು ಮಾರಿ ಇನ್ನೂರ ಹದಿನೆಂಟು ರೂಪಾಯಿ ಮೂರು ಇಡ್ಲಿ ತಿಂದೆ ನಾನು. ಇದು ಯಾರಿಗೂ ಶಾಶ್ವತನೇ ಇಲ್ಲ. ಇದು ಬದುಕು ಬದಲಾಗ್ತಾ ಇರುತ್ತೆ, ಬದುಕ್ತಾ ಬದಲಾಗ್ತಾ ಇರುತ್ತೆ. ಇದ್ದಾಗ ಇಲ್ಲ, ಇದ್ದಾಗ ಹಿಗ್ಗದೆ, ಇಲ್ಲದಾಗ ಕುಗ್ಗದೆ ಧೈರ್ಯವಾಗಿ ಮುನ್ನಡೆಯುವವನೇ ನಿಜವಾದ ಮನುಷ್ಯ ಅಂತ ಹೇಳೋದಕ್ಕೆ ಖುಷಿ ಆಗ್ತಾ ಇದೆ. ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಇದು ನನ್ನ ಗುರುಗಳು ಕಾಳವ್ವ ಜೋಗತಿ ಅವರು ಸಿಕ್ಕರು. ಅವರು ಸಿಕ್ಕ ಮೇಲೆ ಅವ್ರ ಜೊತೆಗೆ ಜಾನಪದ ಜೋಗತಿ ನೃತ್ಯವನ್ನ, ಎಲ್ಲಮ್ಮನ ನಾಟಕವನ್ನ, ಪೌರಾಣಿಕ ನಾಟಕಗಳನ್ನ, ಮೋಹಿನಿ ಭಸ್ಮಾಸುರ ಆಗಿರ್ಬೋದು, ಕೀಚಕನ ವಧೆ ಆಗಿರ್ಬೋದು, ಮಣಿಪುರ ಆಗಿರ್ಬೋದು, ಬಯಲಾಟ ಆದಂತ ಗಿರಿಜಾ ಕಲ್ಯಾಣದ ಈ ನಾಟಕಗಳಲ್ಲೆಲ್ಲ ಪುರುಷ ಪಾತ್ರಗಳನ್ನ ಮಾಡಿ ಜಾನಪದ ನಾಟಕವನ್ನ ಸಾವಿರಾರು ಪ್ರದರ್ಶನಗಳನ್ನ ಮಾಡಿದ್ದೀನಿ. ಆ ಎಲ್ಲಮ್ಮನಾಗಿ, ಪರಶುರಾಮನಾಗಿ ಮಾಡಿದಂಥ ಅನುಭವ ತುಂಬಾ ಜಾಸ್ತಿ. ಇಷ್ಟೊಂದು ಕಾರ್ಯಕ್ರಮಗಳನ್ನ ಮಾಡಿ ಹಳ್ಳಿಯ ಗುಡಿಸಲಿನಿಂದ ದೆಹಲಿಯ ಗುಡಿಸಲಿನವರೆಗೆ ಹೋಗಿ ಪದ್ಮಶ್ರೀಯನ್ನ ಕೊಡ್ತು ಅಂದ್ರೆ ಅದು ನನ್ನ ಜಾನಪದ ಕಲೆ ಅಂತ ಹೇಳ್ತೀನಿ. ನನ್ನ ಜಾನಪದ ಕಲೆಯನ್ನ ಬೆಳೆಸಿದವರು ನನ್ನ ಪತ್ರಿಕಾ ಮಾಧ್ಯಮದವರು ಮತ್ತೆ ದೂರದರ್ಶನದವರು ನನಗೆ ಇದಕ್ಕೆ ಕಾರಣೀಕರ್ತರಾದರು ಅಂತ ಹೇಳೋದಕ್ಕೆ ಖುಷಿ ಪಡ್ತೀನಿ. ಇವತ್ತೇನು ನಾನು ಕಾರ್ಯಕ್ರಮ ಮಾಡಿದ್ರೆ ನೀವೆಲ್ಲ ಕುಂತವರೆಲ್ಲ ಚಪ್ಪಾಳೆ ಹೊಡಿತಲ್ಲ, ಆ ಚಪ್ಪಾಳೆ ನನಗೆ ಬಹುಮಾನವಾಗಿ ಆ ಚಪ್ಪಾಳೆ ಇನ್ನೊಂದು ಊರಿಗೆ ನನ್ನ ಕರ್ಕೊಂಡು ಹೋಗೋ ತರ ಮಾಡ್ತು ನನ್ನ ಜಾನಪದ ಕಲೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೇನು ಜನವರಿ ಒಂದಕ್ಕೆ ಬಸ್ಸು ನಿಲ್ ನೀವು ಉದ್ಘಾಟಕರು ಹೇಳಿದ ಹಾಗೆ ಬಸ್ಸು ನಿಲ್ಲಲಿಲ್ಲ. ಬಸ್ಸು ಬಸ್ಸಲ್ಲಿದ್ದ ಪ್ರಯಾಣಿಕರನ್ನ ಇಳಿಸುವುದಕ್ಕೆ ಬಸ್ಸು ನಿಂತಿದೆ. ಆ ಬಸ್ಸೆಲ್ಲ ಜನ ಎಲ್ಲ ಇಳಿದ ಮೇಲೆ ಅಲ್ಲಿ ಚಾಲಕನು ಬದಲಾಗ್ತಾನೆ, ಅಲ್ಲಿ ಪ್ರಯಾಣಿಕರು ಬದಲಾಗ್ತಾರೆ. ಅಲ್ಲಿಂದ ಮುಂದೆ ಇನ್ನೊಂದು ಊರಿಗೆ ಆ ಪ್ರಯಾಣ ಬೆಳೆಸ್ತಾ ಇದೆ. ನಿಮ್ಮ ಒಂದು ಜೀವನ ಇದು ಒಂದು ಸಾಧನೆ. ನೀವೆಲ್ಲ ಇಷ್ಟು ಜನ ಮಾಡಿ ಇದೊಂದು ವರ್ಷವನ್ನ ನಿಮ್ಮ ಮುಖದಲ್ಲಿ ಗೆಲುವೇ ಹೇಳುತ್ತೆ. ನಿಮ್ಮ ವರ್ಷದ ಸಾಧನೆ ಏನು ಅಂತ ನಿಮ್ಮ ಗೆಲುವು ನಗುವನ್ನ ಹೇಳುತ್ತೆ. ಇದೇ ತರ ಹಿಂದೆ ಬರ್ತಕ್ಕಂಥ ಆ ಪದಾಧಿಕಾರಿಗಳು, ಹಿಂದೆ ಬರ್ತಕ್ಕಂಥ ಜೆ ಸಿ ಐ ಪದಾಧಿಕಾರಿಗಳು ಯಾರಿಗೂ ಹೆದರಬೇಡ್ರಿ. ನೀವಾಗ್ಲಿ ಅಷ್ಟೇ, ಮುಂದೆ ಬರೋರಾಗ್ಲಿ ಅಷ್ಟೇ, ಯಾರಿಗೂ ಹೆದರಬೇಡ್ರಿ. ಜನ ಹೆಂಗಿದ್ರು ಆಡ್ಕೊಳ್ತಾರೆ. ನಾನು ಹಂಗಾತ ಮಕ್ಕೊಂಡ್ರು ಆಡ್ಕೊಳ್ತಾರೆ, ಬಕ್ಕ ಬರ್ಲೆ ಮಕ್ಕೊಂಡ್ರು ಆಡ್ಕೊಳ್ತಾರೆ, ಯಾವನ ಜೊತೆಗೆ ಮಾತಾಡಿದ್ರು ಆಡ್ಕೊಳ್ತಾರೆ, ಯಾವಕ್ಕಿ ಜೊತೆಗೆ ಮಾತಾಡಿದ್ರು ಆಡ್ಕೊಳ್ತಾರೆ. ಈ ಕರೆ ತಲೆ ಮಾನವ ಇರೋದೇ ಆಡ್ಕೊಳ್ಳೋದಕ್ಕೆ. ಇನ್ನೊಬ್ಬರ ಏಳಿಗೆಯನ್ನು ಸಹಿಸಲಾರದಷ್ಟು ಕ್ಷುಲ್ಲ ಬುದ್ಧಿಯವನು ಮಾನವ ಕುಲ, ಮನುಷ್ಯ ಕುಲ ಅಷ್ಟು ಕ್ಷುಲ್ಲ ಬುದ್ಧಿಯವನು. ಎಲ್ಲರೂ ಹಂಗೆ ಇರೋದಿಲ್ಲ. ಮತ್ತೆ ಸಾಧನೆ ಮಾಡಿದವರು ಮುಂದಿದ್ದೀರಿ, ನಮಗೊಂದು ಬಿಟ್ಲೇನಂತ ನೀವು ಅನ್ಕೊಂಡಿರಿ.
ಅಷ್ಟು ಜನ ಇದ್ದೇ ಇರ್ತಾರೆ. ಜನ ಹೆಂಗಾದ್ರೂ ಆಡ್ಕೊಳ್ತಾರೆ. ನೀವು ಎದೆ ಮುಂದಕ್ಕೆ ಹೋಗ್ಬೇಡ್ರಿ, ಧೈರ್ಯವಾಗಿ ಮುನ್ನುಗ್ರಿ. ನೀವು ಏನೇನು ಮಾಡ್ಬೇಕು, ಏನೇನು ಸಾಧನೆ ಮಾಡ್ಬೇಕು, ಏನೇನು ಮಾಡಿ ತೋರಿಸ್ಬೇಕು ವಲಯ ಮಟ್ಟಕ್ಕೆ, ಅದನ್ನ ವಲಯ ಮಟ್ಟಕ್ಕೆ ತನಕ ತಗೊಂಡು ಹೋಗಿ ಅದ್ಭುತ ಕಾರ್ಯಕ್ರಮವನ್ನ ಮಾಡ್ರಿ. ನೀವು ಯಾವಾಗ್ಲೂ ಆನೆ ತರ ಹೋಗ್ತಾ ಇರ್ಬೇಕು. ನೂರ ನಾಯಿಗಳು ಬಂದು ಬೊಗಳ್ತಿರ್ತಾವ, ಆ ಬೊಗಳುವಿಕೆಯನ್ನ ಕಿವಿಯಾಗ ಹಾಕೋಬಾರ್ದು ನೀವು. ನಾಯಿ ಆನೆ ನೋಡ್ರಿ ಹೋಗ್ತಾ ಇರುತ್ತೆ, ನಾಯಿ ಕ- ಬೌ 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 ಅಂತ ಹೋಗ್ತಾವ. ಆನೆಯ ಬಾಲದಲ್ಲಿರ್ತಕ್ಕಂಥ ಒಂದು ರೋಮನು ಜುಮ್ಮನಂಗಿಲ್ಲ. ಆನೆಯ ಬಾಲದಲ್ಲಿರ್ತಕ್ಕಂಥ ಒಂದು ರೋಮನು ಜುಮ್ಮನಂಗಿಲ್ಲ ನಾಯಿಗಳಿಗೆ. ಹಂಗೆ ಆನೆ ತರ ಮುನ್ನುಗ್ಗುತ್ತಾ ಇರ್ರಿ, ಆನೆ ತರ ಮುಂದೆ ನುಗ್ತಾರೆ, ಯಾರಿಗೂ ಹೆದರಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಯಾವ್ದಾದ್ರು ಒಂದು ಕಟ್ಟೆ ಮುಂದೆ ಒಂದ್ ನಾಲ್ಕು ಜನ ಕೂತಿರ್ತಾರೆ ಯಜಮಾನ್ರು ಚುಟ್ಟ ಸೇರ್ಕೊಂತ. ಮ್ಯಾಲ ಒಂದು ಕಾಗಿ ಹೋಗ್ತಾ ಇರುತ್ತೆ. ಆ ಒಂದು ಕಾಗಿಯ ಹಿಂದೆ ಒಂದು ನಾಲ್ಕು ಕಾಗಿ ಹೋಗ್ತಾ ಇರ್ತಾವ. ಇಲ್ಲಿ ಕೂತವ್ರು ಸುಮ್ಮನೆ ಇರ್ಬೇಕ ಬೇಡ. ಮುಂದೆ ಹೋಗೋದು ಹೆಣ್ಣು ಕಾಗಿ, ಹಿಂದೆ ಹೋಗೋವು ಗಂಡು ಕಾಗಿ. ಅದು ಹೆಣ್ಣು ಕಾಗಿ ಆದ್ರ ಮಾಡ್ತೈತಿ ಅಂತ ಹೇಳ್ತಾರ ಅವ್ರು. ಆ ಹೆಣ್ಣು ಕಾಗಿ ಅನ್ನೋದು ಇವ್ರು ಹೋಗಿ ಲಾಠಿ ಹಿಡ್ಕೊಂಡು ನೋಡಿದ್ರ, ಏನ್ ಬ್ಯಾಟ್ರಿ ಬಿಟ್ಟು ನೋಡಿದ್ರ, ಅದು ಹೆಣ್ಣದು ಇದು ಗಂಡದು. ಮಾಡಕ್ ಕೆಲ್ಸ ಇಲ್ರಿ, ಮಾಡಕ್ ಕೆಲ್ಸ ಇಲ್ಲ. ಕರೆ ತಲೆ ಮಾನವ ಹಾರಿ ಹೋಗುವ ಕಾಗಿಗೆ ಆದ್ರವನ್ನ ಕಟ್ಟಿಬಿಡ್ತಾನೆ, ಮಾಡಕ್ ಕೆಲ್ಸ ಇಲ್ಲಲ್ಲ. ಹಂಗೆ ನೀವು ಯಾರಿಗೂ ಹೆದರಕ್ ಹೋಗ್ಬೇಡ್ರಿ. ನೀವಾಗ್ಲಿ ನಿಮ್ಮ ಮುಂದೆ ಬರ್ತಕ್ಕಂಥವ್ರಾಗ್ಲಿ ಯಾರಿಗೂ ಹೆದರಕ್ ಹೋಗ್ಬೇಡ್ರಿ. ಸರ್ವಜ್ಞ ಒಂದು ಮಾತನ್ನ ಹೇಳಿದ್ದಾನೆ, ನಾವುಟ್ಟ ಸೀರೆ ಗಟ್ಟಿಯಾಗಿದ್ದರೆ, ನಾವುಟ್ಟ ಸೀರೆ ಗಟ್ಟಿಯಾಗಿದ್ದರೆ ಸೂಳಿಗೆರೆಯಲ್ಲಿ ಮನೆ ಮಾಡು ಎಂದ ಸರ್ವಜ್ಞ. ನಾನುಟ್ಟ ಸೀರೆ ಗಟ್ಟಿಯಾಗಿತ್ತಂದ್ರೆ ವೇಶ್ಯೆಯರ ಮನೆ ಪಕ್ಕ ಜಾಗ ಮನೆ ಮಾಡಿದ್ರು ನನಗೇನು ಕೆಟ್ಟ ಹೆಸರು ಕಳಂಕ ಬರೋದಿಲ್ಲ, ನನ್ನ ಹೆಸರಿಗೆ ಕಳಂಕ ಬರೋದಿಲ್ಲ. ನಾ ಉಟ್ಟ ಸೀರೆ ಗಟ್ಟಿಯಾಗಿರ್ಬೇಕು. ಯಾಕೆ ಹೆದರ್ಬೇಕು? ಬೆತ್ತಲೆ ಇದ್ದವರಿಗೆ ಭಯವಿಲ್ಲ, ಬೆತ್ತಲೆ ಇದ್ದವರಿಗೆ ಭಯವಿಲ್ಲ. ನೀನು ಮಾಡುವ ಕೆಲಸ, ನೀನು ಮಾಡುವ ಉದ್ಯೋಗ ನಿನ್ನ ಮನಸ್ಸಿಗೆ ನಿನ್ನ ನೆರಳಿಗೆ ತೃಪ್ತಿಯಾದರೆ ಸಾಕು. ನೀನು ಮಾಡುವ ಕೆಲಸ, ನೀನು ಮಾಡುವ ಉದ್ಯೋಗ ನಿನಗೆ ಮತ್ತು ನಿನ್ನ ನೆರಳಿಗೆ ತೃಪ್ತಿ ಆದರೆ ಸಾಕು. ಬೇರೆಯವರ ಆ, ಮಾತುಗಳನ್ನು ಕಿವಿಗೆ ಹಾಕೊಳ್ಳೋಕೆ ಹೋಗಬಾರ್ದು. ಸುಮ್ಮನೆ ನಾವು ಮುಂದೆ ನುಗ್ಗುತ್ತಾ ಕೆಲಸಗಳನ್ನ ಮಾಡ್ಕೊಂತ ಹೋಗ್ಬೇಕು ಅಂತ ಹೇಳೋದಕ್ಕೆ ಖುಷಿ ಪಡ್ತೀನಿ. ಅದೇ ರೂಪಾಯಿ ದುಡಿದ್ರೆ ಹತ್ತು ರೂಪಾಯಿಯನ್ನ ಇದು ನೂರು ರೂಪಾಯಿ ಅಂತ ಎತ್ತಿಡ್ರಿ. ಕೇಳ್ರಿ, ನೂರು ರೂಪಾಯಿ ದುಡ್ದಾಗ ಹತ್ತು ರೂಪಾಯಿಯನ್ನ ಇದು ನೂರು ರೂಪಾಯಿ ಅಂತ ಎತ್ತಿಡ್ರಿ. ನೀವು ಇನ್ನೊಬ್ಬರಿಗೆ ದಾನ ಕೊಡುವಾಗ ಇದು ನೂರು ರೂಪಾಯಿ ಆಗಿತ್ತಿರುತ್ತೆ. ನೀವು ದಾನ ಕೊಡೋಷ್ಟೊತ್ತಿಗೆ ಇದು ನೂರಾಗಿತ್ತೆ. ನೀವು ನೂರು ರೂಪಾಯಿ ಕೊಡುವಾಗ ಇದು ಹತ್ತು ರೂಪಾಯಿ ಅಂತ ದಾನ ಮಾಡ್ರಿ. ನೀವು ಹತ್ತು ರೂಪಾಯಿ ಅಂತ ದಾನ ಮಾಡ್ರಿ, ನಿಮ್ಮ ಸಂಪತ್ತು ವೃದ್ಧಿ ಆಗುತ್ತೆ, ನಿಮ್ಮ ಸಂಪತ್ತು ವೃದ್ಧಿ ಆಗುತ್ತೆ. ಸರ್ವಜ್ಞ ಇನ್ನೊಂದು ಮಾತು ಹೇಳಿದ್ದಾನೆ, ನೀಡುವ ಕೈ ಬಡವನಾದರೆ, ನೀಡುವ ಕೈ ಬಡವನಾದರೆ ಕೊಡುವ ಒಡೆಯನು ಬಡವನಲ್ಲ ಸರ್ವಜ್ಞ.
ನಮಗೆ ಮೇಲೊಬ್ಬನೇನಿದಾನಲ್ಲ ಪರಮಾತ್ಮ, ಅವನು ಯಾವತ್ತೂ ಬಡವನಾಗೋದಿಲ್ಲ. ಅವನಿದಾನ ಒಡೆಯ, ನಮಗೆ ಕೊಡ್ತಕ್ಕಂಥ ಒಡೆಯ ಅವನಿದ್ದಾನೆ. ನೀಡುವ ಕೈ ಬಡವನಾದರೆ ನೀ ಕೊಡುವ ಒಡೆಯನು ಬಡವನಲ್ಲ ಸರ್ವಜ್ಞ. ನಾವೇನು ಇವತ್ತು ಕೈ ಎತ್ತಿ ದಾನ ಮಾಡ್ತೀವಲ್ಲ, ಇದು ಬಡತನದ ಕೈ, ಇದು ಬಡತನದ ಕೈ. ನಮಗೇನು ಕೊಡ್ತಕ್ಕಂಥ ಆ ದಣಿ ಏನಿದಾನಲ್ಲ, ಸಾಹುಕಾರ ಏನಿದೆ, ನಾವು ಯಾವತ್ತೂ ಬಡವನಾಗೋದಿಲ್ಲ. ನಿಮ್ಮ ಕೈಲಿರ್ತಕ್ಕಂಥನ್ನ ದಾನ ಧರ್ಮಗಳನ್ನ ಮಾಡ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ರಾಘವೇಂದ್ರ ಹೊಳ್ಳ ಅವರು, ಯತೀಶ್, ಈ ಒಂದು ದೊಡ್ಡ ಭವ್ಯವಾದ ಈ ವಲಯ ಮಟ್ಟದ ಎಲ್ಲರೂ ಸದಸ್ಯರು ಸೇರ್ಕೊಂಡು ಒಂದು ಭವ್ಯವಾದ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಒಂದು ಸಂಚಿಕೆ ಏನಾದರೂ ಮುಂದಿನ ಬಾರಿಗೆ ನೀವು ಸಂಚಿಕೆಯನ್ನ ಬಿಡುಗಡೆ ಮಾಡಿದ್ರೆ ನಾನು ಈಗ ಹೇಳ್ತಕ್ಕಂಥ ಮಾತನ್ನ ಅದರಲ್ಲಿ ನೋಂದಾಯಿಸಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರೆ, ಇವತ್ತಿನ ವೇದಿಕೆ ಯಾವ ಜಾತಿಯ ವೇದಿಕೆಯಲ್ಲ, ಯಾವ ಪಕ್ಷದ ವೇದಿಕೆಯಲ್ಲ, ಯಾವ ಲಿಂಗ ಭೇದದ ವೇದಿಕೆಯಲ್ಲ. ಈ ವೇದಿಕೆ ಮೇಲೆ ಸ್ತ್ರೀಲಿಂಗ ಇದೆ, ಪುಲ್ಲಿಂಗ ಇದೆ, ತೃತೀಯ ಲಿಂಗ ಇದೆ. ಇದು ಸಮಾನತೆಯ ವೇದಿಕೆ, ಇದು ಸಮಾನತೆಯ ವೇದಿಕೆ, ಈಕ್ವಾಲಿಟಿ ಸ್ಟೇಜ್. ಇವತ್ತಿನ ಒಂದು ಕಾರ್ಯಕ್ರಮ ಈಕ್ವಾಲಿಟಿಯ ಸ್ಟೇಜ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇವತ್ತಿನ ಈಕ್ವಾಲಿಟಿ ಸ್ಟೇಜ್ ಆಗಿರೋದ್ರಿಂದ ನಿಮ್ಮ ಎಲ್ಲ ಸದಸ್ಯರಿಗೆ, ಅಧ್ಯಕ್ಷರಿಗೆ ನಾನು ಕಿವಿ ಮಾತು ಹೇಳೋದೇನೆಂದ್ರೆ, ನಿಮ್ಮ ಮಂಗಳೂರಿನಲ್ಲಿ ವಲಸೆ ಬಂದಿರತಕ್ಕಂಥ ತೃತೀಯ ಲಿಂಗಿಗಳು ತುಂಬಾ ಜನ ಇದ್ದಾರೆ, ಓದ್ದವರು ಸಹ ತುಂಬಾ ಜನ ಇದ್ದಾರೆ. ಇವತ್ತು ಇಲ್ಲಿ ಹನಿ ಮಂಗಳೂರು ಅಂತ ಬಂದಿದ್ದಾರೆ. ಅವರು ಒಂದು ಆಟೋವನ್ನ ಯಾರೋ ನನಗೆ ಬಾಡಿಗೆ ಕರ್ಕೊಂಡು ಹೋಗ್ಲಿಲ್ಲ ಅನ್ನೋದಕ್ಕೆ ಅವರೇ ಸ್ವಂತ ಆಟೋವನ್ನ ಮಾಡಿ ಬೇರೆಯವರಿಗೆಲ್ಲ ಬಾಡಿಗೆ ಕೊಡ್ತಕ್ಕಂಥ ಕೆಲಸವನ್ನ ಹನಿ ಅವರು ಮಾಡ್ತಾ ಇದ್ದಾರೆ. ಎದ್ದಿಲ್ಲಮ್ಮ, ಹನಿ ಅವರು ಮಾಡ್ತಾ ಇದ್ದಾರೆ. ಆಮೇಲೆ ಬಾಡಿ ಬಿಲ್ಡರ್ ಟ್ರೈನರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ಶಿವಲೀಲಾ ಅನ್ನೋ ಸಿನಿಮಾದಲ್ಲಿ ಅವಳು ಸಹ ಅದರಲ್ಲಿ ಅಭಿನಯಿಸಿದ್ದಾಳೆ. ಇಂಥ ಒಬ್ಬ ವಿದ್ಯಾವಂತರು ಯಾರಾದ್ರೂ ಇವಳಕ್ಕಿಂತ ಹೆಚ್ಚು ಓದಿದವರಾಗ್ಲಿ ಯಾರಾದ್ರೂ ಇದ್ರೆ ನಿಮ್ಮ ಜೆ ಸಿ ಐ ಒಳಗಡೆ ಸದಸ್ಯರನ್ನ ಮಾಡ್ಕೋಬೇಕಂತ ಕೈ ಮುಗಿದು ಕೇಳ್ಕೊಳ್ತೀನಿ. ಈ ಒಂದು ಸಮಾನತೆಯ ವೇದಿಕೆ ಅದಕ್ಕೆ ರೂಪುಗೊಳ್ಳಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಂಗೇನಾದ್ರೂ ಆದ್ರೆ ಮಂಜಮ್ಮನ ಇಲ್ಲಿ ಕರೆಸಿದ್ದಕ್ಕೆ ಸಾರ್ಥಕ ಆಯ್ತು ಅಂತ ನಾನು ಖುಷಿ ಪಡ್ತೀನಿ. ದಯವಿಟ್ಟು ಅಂತ ಟ್ಯಾಲೆಂಟ್ ಇದ್ದವ್ರು ಇದ್ರೆ ಅವರನ್ನ ನಿಮ್ಮ ಸ ಹಾಕೊಳ್ರಿ. ನಿಮ್ದು ಒಂದು ಸಮಾನತೆಯ ಜೆ ಸಿ ಐ ಆಗಲಿ. J C I is a equality ಅನ್ನೋ ಒಂದು ಪದ ನಿಮ್ಮ ಸಂಸ್ಥೆಗೆ ಬರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ತುಂಬಾ ಖುಷಿ ಆಯ್ತು. ಇವಾಗ ನಾವೇನು ಇಲ್ಲೆಲ್ಲ ಕೂತಿದೀವಲ್ಲ, ನಾವ್ ಯಾರು ದೊಡ್ಡವರಲ್ಲ, ನೀವೇನು ಅಲ್ಲೆಲ್ಲ ಕೂತಿರಲ್ಲ, ನೀವ್ ಯಾರು ಸಣ್ಣರಲ್ಲ, ನಾವು ನೀವು ಎಲ್ಲರೂ ಸಮಾನರು. ನಾವು ನೀವು ಎಲ್ಲರೂ ಸಮಾನರು. ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ, ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ. ನಾನು ಮುತ್ತು ಕಟ್ಟಿದವಳು ಶಾಪ ಕೊಟ್ರೆ ನಿಮಗೆ ಶಾಪ ತಟ್ಟೋದಿಲ್ಲ.
ಯಾವುದೇ ತೃತೀಯ ಲಿಂಗ ರೊಕ್ಕ ಕೊಡ್ಲಿಲ್ಲ ಅಂತಂದು ನಿನ್ನ ಮನೆ ಹಾಳಾಗೋಗ, ನಿನಗೆ ಹಿರೇಬ್ಯಾನಿ ಬರ, ನಿನಗೆ ಆಕ್ಸಿಡೆಂಟ್ ಆಗ ಅಂದ್ರೆ ದಯವಿಟ್ಟು ಆಗೋದಿಲ್ಲ. ನಾನು ದೇವರಲ್ಲ, ನಾನು ದೇವರಲ್ಲ. ಒಬ್ಬ ಕಾವಿ ಹಾಕಿದ ಋಷಿ ಬೂದಿಯನ್ನ ಉಗ್ಗಿ ನೀರನ್ನ ಚ ಉಗ್ಗಿದ್ರೆ ನಿನಗೆ ಕುಷ್ಠರೋಗ ಬರ್ಲಿ, ಹಾಳಾಗೋಗ್ಲಿ ಅಂದ್ರೆ ಹಾಳಾಗೋಗೋದಿಲ್ಲ. ನಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ. ಯಾರು ಯಾರ ಮನಸ್ಸನ್ನ ನೋಯಿಸ್ತಾರೋ ಅವರ ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ. ನಾನು ಶಾಪ ಕೊಟ್ರೆ ಏನಾಗಲ್ಲ ನಿಮಗೆ. ನಾನು ನಿನಗೆ ಮೋಸ ಮಾಡಿದ್ರೆ, ನಾನು ನಿನಗೆ ಅನ್ಯಾಯ ಮಾಡಿದ್ರೆ, ನೀನು ನನಗೆ ಉಸಿರಾಕಿದ್ರೆ ನಿನ್ನ ಶಾಪ ನನಗೆ ತಟ್ಟುತ್ತೆ. ನನ್ನ ಮನಸ್ಸನ್ನ ನೋಯಿಸಿದ್ರೆ ನಿನಗೆ ಶಾಪ ತಟ್ಟುತ್ತೆ. ಶಾಪ ನಾನ್ ಕೊಟ್ರೆ ಶಾಪ ಅಲ್ಲ, ಎಲ್ಲರ ಅಂತರಾತ್ಮದಲ್ಲಿರುವ ಪರಮಾತ್ಮನ ಬೇಜಾರಾದ್ರೆ ಅದು ಶಾಪ ಆಗುತ್ತೆ. ಅದಕ್ಕೋಸ್ಕರ ಇದು ಸಮಾನತೆ ಅಂತ ಹೇಳಿದೆ, ಇದೊಂದು ಇಕ್ವಾಲಿಟಿ ಸ್ಟೇಜ್ ಅಂತ ಹೇಳಿದೆ, ನಿಮ್ಮಲ್ಲಿ ನಮ್ಮವ್ರನ್ನ ಸೇರಿಸ್ಕೊಳ್ರಿ ಅಂತ ಹೇಳಿದೆ. ಇನ್ನೊಂದು ಮನವಿ ಏನಂದ್ರೆ, ಇದು ಸ್ವತಂತ್ರ ಭಾರತ, ನಾನು ನನ್ನಿಷ್ಟದಂತೆ, ನೀವು ನಿಮ್ಮಿಷ್ಟದಂತೆ ಬದುಕುವ ಹಕ್ಕು ಎಲ್ಲರಿಗೂ ಇದೆ. ಹೆಣ್ಣು ಗಂಡಾಗೋದು ಸಹಜ, ಗಂಡು ಹೆಣ್ಣಾಗೋದು ಸಹಜ, ಇದು ಪ್ರಕೃತಿಯ ನಿಯಮ. ಯಾರ ಕೈಲಿ ತಪ್ಸಕ್ಕಾಗೋದಿಲ್ಲ, ಯಾರ ಕೈಲೂ ತಪ್ಸೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಮುಂದೊಂದು ದಿನ ನಿಮ್ಮ ಹೊಟ್ಟೆಯಲ್ಲಾಗ್ಲಿ, ನಿಮ್ಮ ಮಕ್ಕಳ ಹೊಟ್ಟೆಯಲ್ಲಾಗ್ಲಿ ನನ್ನಂತ ಮಗು ಹುಟ್ಟಿದ್ರೆ ದಯವಿಟ್ಟು ಆ ಮಗುವನ್ನ ಹೊರಗೆ ಹಾಕ್ಬೇಡ್ರಿ, ಆ ಮಗುಗೆ ಹಣ ಮಾಡಬೇಡ್ರಿ, ಅಂತಸ್ತು ಮಾಡಬೇಡ್ರಿ, ಐಶ್ವರ್ಯ ಮಾಡಬೇಡ್ರಿ, ಬಿಲ್ಡಿಂಗ್ ಕೊಟ್ಟಬೇಡ್ರಿ. ನನ್ನಂತ ಮಗು ಹುಟ್ಟಿದ್ರೆ ಆ ಮಗುವಿಗೆ ವಿದ್ಯಾಭ್ಯಾಸವನ್ನ ಮಾಡ್ರಿ. ನಿಮಗೆ ಎಷ್ಟೇ ಕಷ್ಟ ಇದ್ರು ನಿಮಗೆ ಎಷ್ಟೇ ಕಷ್ಟ ಇದ್ರು ಎಲ್ಲ ಮಕ್ಕಳಿಗೆ ವಿದ್ಯಾಭ್ಯಾಸ ಹೆಂಗ್ ಕೊಡಿಸ್ತಿರೋ ಅಂತ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡಿಸ್ರಿ. ಇವತ್ತು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ತಾರೆ. ಇವತ್ತು ಸರ್ಕಾರ ಒಂದು ಪರ್ಸೆಂಟ್ ಮೀಸಲಾತಿನ ತಂದಿದೆ. ನಾಲ್ಕು ಜನ ಟೀಚರ್ ಆಗಿದ್ದಾರೆ ನಮ್ಮ ಕರ್ನಾಟಕದಲ್ಲಿ, ನಾಲ್ಕು ಜನ ಪೊಲೀಸರಾಗಿದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಕೊಪ್ಪಳ ವಿಶ್ವವಿದ್ಯಾಲಯದಲ್ಲಿ ಪಿ ಎಚ್ ಡಿಯನ್ನ ಮಾಡ್ತಾ ಇದ್ದಾರೆ ನಮ್ಮವರೊಬ್ರು. ಬಳ್ಳಾರಿಯ ವಿಜಯನಗರ ವಿಶ್ವವಿದ್ಯಾಲಯದಲ್ಲಿ ಎಂ ಎ ಮಾಡಿ ಅಲ್ಲೇ ಗೆಸ್ಟ್ ಲೆಕ್ಚರ್ ಆಗಿ ಒಬ್ಬಳು ಕೆಲಸ ಮಾಡ್ತಾ ಇದ್ದಾಳೆ. ಹುಟ್ಟೆ ಹೊಟ್ಟೆ ಹುಟ್ಟಿದಂತ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸಿದ್ರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಮುಂದೊಂದು ದಿನ ಮಂಜಮ್ಮನ ತರ ಸಾಧಕರಾಗಿ ನಿಮ್ಮ ಕೀರ್ತಿಯನ್ನ ಉನ್ನತ ಮಟ್ಟಕ್ಕೆ ಒಯ್ತಾರೆ ಅಂತ ಹೇಳೋದಕ್ಕೆ ಖುಷಿ ಪಡ್ತೀನಿ ಬಂಧುಗಳೇ. ಈ ಇಲ್ಲಿ ಎಲ್ಲರೂ ಸಮಾನರು ಅಂತ ಹೇಳಿದೆ. ಹಾಗಾಗಿ ಎಲ್ಲರ ಅಂತರಾತ್ಮದಲ್ಲಿರುವ ಪರಮಾತ್ಮನಿಗೆ ಕೋಟಿ ಕೋಟಿ ಶರಣು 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 ಶರಣು.